ಗಂಡಸು ಎಲ್ಲಾರು ಹೋಗ್ಲಿ ಅಂತಾರೆ, ಹೆಣ್ಮಕ್ಳಿಗೆ ಇನ್ನೂ ಅಷ್ಟೊಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ನಾನಿವತ್ತು ಯಾವ್ದ್ರ ಬಗ್ಗೆ ಮಾತಾಡಕತ್ತೇನಪ್ಪ ಅಂತಂದ್ರ, ನಮ್ಮ ದೇಶ ಯಾವಾಗ ಉದ್ಧಾರ ಆಗುತ್ತೋ ನಂಗಂತೂ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರ ನಾವು ಸ್ವತಂತ್ರ ಸಿಕ್ತು ಎಷ್ಟೋ ವರ್ಷ ಆಯ್ತು, ಆದ್ರೆ ಒಂದು ಹೆಣ್ಣಿಗೆ ಇವತ್ತಿಗೂ ಕೂಡ ಸ್ವತಂತ್ರ ಅನ್ನೋದು ಸಿಗ್ತಾ ಇಲ್ಲ. ಯಾಕೆ ಅಂತ ಗೊತ್ತಾ? ಜಾತಿ ಧರ್ಮ ಅನ್ನೋ ಭೇದ ಭಾವದಿಂದ ಯಾವಾಗ ಈ ಎರಡು ನಿಲ್ಲುತ್ತೋ ಆವಾಗ್ಲೇ ನಿಜವಾದ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಸಿಕ್ಕ ಹಾಗೆ. ಎಷ್ಟೋ ಕಡೆ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆಗುವುದು, ಒಂದು ಹೆಣ್ಣಿನ ಕೆಟ್ಟ ದೃಷ್ಟಿಯಲ್ಲಿ ನೋಡುವುದು ತುಂಬಾ ಕಡೆ ಆಗ್ತಾ ಇದೆ. ಅದರ ಪರವಾಗಿ ಎಷ್ಟೋ ಯೂಟ್ಯೂಬರ್ಸ್, ಎಷ್ಟೋ ಸಮಾಜ ಕಾರ್ಯಕರ್ತರು ಹಾಗೂ ಎಷ್ಟೋ ಸಮಾಜ ಸೇವಕರು ಧ್ವನಿ ಎತ್ತಿದಾಗ, ನೀನು ನಮ್ಮ ಜಾತಿ ನಮ್ಮ ಧರ್ಮದ ಬಗ್ಗೆ ಮಾತನಾಡಬೇಡ ಅಂತಂದು ಅವರನ್ನ ದೂರ ತಳ್ತಾರೆ. ನೀನು ಬೇರೆ ಜಾತಿಯವನು, ನೀನು ಬೇರೆ ಧರ್ಮದವನು ಅಂತ ದೂರ ತಳ್ತಾರ. ಅದು ಯಾವಾಗ ನಿಲ್ಲುತ್ತೋ ಆ ಭಗವಂತನಿಗೆ ಗೊತ್ತು. ನಾನು ಹೇಳಿರೋದ್ರಲ್ಲಿ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. Once again happy Independence Day. ಜೈ ಭಾರತ್ ಮಾತೆ.
ಗಂಡಸು ಎಲ್ಲಾರು ಹೋಗ್ಲಿ ಅಂತಾರೆ, ಹೆಣ್ಮಕ್ಳಿಗೆ ಇನ್ನೂ ಅಷ್ಟೊಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ. ನೀನ್ ಹೆಣ್ಣು, ನೀನ್ ಹಿಂಗೆ ಇರ್ಬೇಕು, ನಿಂದ ಇಷ್ಟೇ ಜಾಗ, ಈ ಹೇಗೆ ಕುದುರೆಗೆ ಕಟ್ಟಿ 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 ಆ ಕಡೆ ಈ ಕಡೆ ನೋಡ್ದಾಗ ಮಾಡ್ತಾರಲ್ಲ, ಅದೇ ತರ ನಮ್ಮ ಹೆಣ್ಮಕ್ಳಿಗೆ ಇವತ್ತಿಗೂ ಕೂಡ ಬಹಳಷ್ಟು ಪ್ರದೇಶಗಳಲ್ಲಿ ಬಹಳಷ್ಟು ಕುಟುಂಬಗಳಲ್ಲಿ ಅಂತ ವ್ಯವಸ್ಥೆ ಇರೋದ್ರಿಂದ ಅವಳಿಗೆ ಪೂರ್ತಿ ಜಗತ್ತನ್ನ ನೋಡ್ಕೊಂಡು ಸ್ವತಂತ್ರವಾಗಿ ಬದುಕೋಕ್ ಆಗ್ತಿಲ್ಲ. ಎಷ್ಟೋ ಹೆಣ್ಮಕ್ಳು ಆ ತರ ಬದುಕೋಕ್ ಹೊರಟ ಕೂಡ್ಲೆ ಅವಳಿಗೊಂದು ಟೈಟ್ಲ್ ಇಟ್ಬಿಡ್ತಾರೆ, ಏ ಅವಳಿಗೇನ್ ಅವಳಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಮಹಾನ್ ತಲೆ ಹರಟೆ, ಅವಳಿಗೇನ್ ಅವಳು ಯಾರನ್ನು ಯಾರ ಮಾತು ಕೇಳೋಳೆ ಅಲ್ಲ ಅಂತ ಅವಳನ್ನ ಮನೆಗೆ ತಂದ್ಬಿಟ್ರೆ ಅಷ್ಟೇ ಮನೆ ಉದ್ಧಾರ ಆಗತ್ತಾ, ಈ ತರದ್ದೆಲ್ಲ ಅವಳಿಗೆ ಒಂದಷ್ಟು ಟ್ಯಾಗ್ ಲೈನ್ಸ್ ನ ಆಡ್ ಮಾಡ್ತಾರೆ. ಹಂಗಾಗಿ ಗಂಡಿಗಿರುವಷ್ಟು ಸ್ವಾತಂತ್ರ್ಯ ಗಂಡು ಅನುಭವಿಸುವಂತದ್ದು ಯಾವುದೇ ವಿಚಾರದಲ್ಲಿ ಇರ್ಬೋದು. ಹೆಣ್ಣಿಗೆ ಚಿಕ್ಕ ಪುಟ್ಟದ್ ನೀವ್ ಹೇಳ್ದಂಗೆ ಮಾಲ್ಗೆ ಹೋದಾಗ ಬಟ್ಟೆ ತಗೊಳಕ್ಕೋ ಒಡವೆ ವಸ್ತ್ರ ತಗೊಳಕ್ಕೋ ಅವಳು ಸ್ವತಂತ್ರಳಿರ್ಬಹುದು. ಆದ್ರೆ ಮೇಜರ್ ಡಿಸಿಷನ್ ತಗೊಳ್ಬೇಕಾದ್ರೆ ಒಂದು ಮನೆ ತಗೊಳ್ಬೇಕು, ಒಂದು ಸೈಟ್ ತಗೊಳ್ಬೇಕು, ಅಥವಾ ಒಂದ್ ದೊಡ್ಡ ಗಾಡಿ ತಗೊಳ್ಬೇಕು ಅಂದಾಗ ಗಂಡಿನ ತೀರ್ಮಾನನೇ ಅಲ್ಲಿ ಅಂತಿಮ ಆಗತ್ತೆ. ಅವನ್ ಅವನೇನ್ ಹೇಳ್ತಾನೋ ಅದಕ್ಕೆ ಇವಳು ಆಯ್ತು ರೀ ಅನ್ನುವಂತ ಪರಿಸ್ಥಿತಿ ಇರುತ್ತೆ.